Karwarದ ಸಾಗರ ದರ್ಶನ ಹಾಲ್ ಬಳಿ ಕಡಲ ತೀರದಲ್ಲಿ ಕಡಲಾಮೆ ಇರಿಸಿದ್ದ ಎರಡು ಗೂಡುಗಳಿಂದ ಕಡಲಾಮೆ ಮರಿಗಳು ಹೊರಬಂದಿದ್ದು, ಇವುಗಳನ್ನು ಅರಣ್ಯ ಇಲಾಖೆಯವರು ಸುರಕ್ಷಿತವಾಗಿ ಸಮುದ್ರಕ್ಕೆ ಬಿಟ್ಟಿದ್ದಾರೆ.
ಬೆಳಿಗ್ಗೆ ಒಂದು ಗೂಡಿನಿಂದ ನಲವತ್ತೈದು ಕಡಲಾಮೆ ಮರಿಗಳು ಮೊಟ್ಟೆ ಒಡೆದು ಹೊರಬಂದಿದ್ದು, ಇವುಗಳನ್ನ ಬೆಳಿಗ್ಗೆ ಕಡಲ ತೀರಕ್ಕೆ ವಾಕಿಂಗ್ ಬಂದಿದ್ದ ಜನರು ಹಾಗೂ ಮೀನುಗಾರರ ಉಪಸ್ಥಿತಿಯಲ್ಲಿ ಅರಣ್ಯ ಇಲಾಖೆಯವರು ಕಡಲ ನೀರಿಗೆ ಬಿಟ್ಟಿದ್ದಾರೆ. ಸಂಜೆ ಇನ್ನೊಂದು ಗೂಡಿಗೆ ಅರವತ್ತೆಂಟು ಕಡಲಾಮೆ ಮರಿಗಳು ಮೊಟ್ಟೆ ಒಡೆದು ಹೊರಬಂದಿದ್ದು, ಇವುಗಳನ್ನ ಈ ಹಿಂದೆ ಕಾರವಾರದಲ್ಲಿ ಡಿಎಫ್ಒ ಆಗಿದ್ದ ಸದ್ಯ ಹಳಿಯಾಳ ಡಿಎಫ್ಒ ಆಗಿರುವ ಪ್ರಶಾಂತ್ ಕುಮಾರ್ ಉಪಸ್ಥಿತಿಯಲ್ಲಿ ಕಡಲಿಗೆ ಬಿಡಲಾಯಿತು. ಕಾರವಾರ ಹಾಗೂ ಅಂಕೋಲಾದಲ್ಲಿ ಇಲ್ಲಿಯವರೆಗೆ ಒಟ್ಟು ನೂರ ನಲವತ್ತೈದು ಕಡಲಾಮೆ ಗೂಡುಗಳು ಪತ್ತೆಯಾಗಿವೆ.
ಕರ್ನಾಟಕ ರಾಜ್ಯ ಪೊಲೀಸ್ ಸುವರ್ಣ ಮಹೋತ್ಸವದ ಸಂದರ್ಭದ ಪ್ರಯುಕ್ತ ಮಾದಕ ವಸ್ತು ಮುಕ್ತ ಹಾಗೂ ದೇಹ ಸದೃಢತೆಯ ಕರ್ನಾಟಕ ನಿರ್ಮಾಣಕ್ಕಾಗಿ ಓಟದ ಕಾರ್ಯಕ್ರಮಕ್ಕೆ ಕಾರವಾರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಚಾಲನೆ ನೀಡಲಾಯಿತು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ಎನ್ ವಿಷ್ಣುವರ್ಧನ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಅಂಗವಾಗಿ ಐದು ಕಿಲೋಮೀಟರ್ ಮತ್ತು ಹತ್ತು ಕಿಲೋಮೀಟರ್ ಎರಡೂ ವಿಭಾಗದಲ್ಲಿ ಓಟದ ಸ್ಪರ್ಧೆ ಆಯೋಜಿಸಲಾಗಿತ್ತು. ಸುಮಾರು ನಾಲ್ಕುನೂರಕ್ಕೂ ಅಧಿಕ ಜನರು ಈ ಓಟದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಐದು ಕಿಲೋಮೀಟರ್ ವಿಭಾಗದ ಓಟದಲ್ಲಿ ಶಶಿಕುಮಾರ್ ಬಿರಾದಾರ್ ಪ್ರಥಮ ಸ್ಥಾನ ಗಳಿಸಿದ್ರು. ರಮೇಶ್ ಕುಮಾರ್ ಕಿಣೇಕರ್ ದ್ವಿತೀಯ ಸ್ಥಾನ ಗಳಿಸಿದ್ರು. ಹತ್ತು ಕಿಲೋಮೀಟರ್ ಓಟದ ವಿಭಾಗದಲ್ಲಿ ಜೋಸೆಫ್ ಸಿದ್ದಿ ಪ್ರಥಮ ಸ್ಥಾನ ಗಳಿಸಿದ್ರು. ಶ್ರವಣ್ ಕುಮಾರ್ ಬನಕಳಗಿ ದ್ವಿತೀಯ ಸ್ಥಾನ ಗಳಿಸಿದ್ರು. ವಿಜೇತರಿಗೆ ವಿವಿಧ ಪೊಲೀಸ್ ಅಧಿಕಾರಿಗಳು ಬಹುಮಾನವನ್ನ ವಿತರಿಸಿದ್ರು.
ಕಾರವಾರದ ಪಹರೆ ವೇದಿಕೆಯ ಸದಸ್ಯರು ಸ್ವಚ್ಛತೆಯ ಜಾಗೃತಿಗಾಗಿ ರವಿವಾರ ಅಂಕೋಲಾದಿಂದ ಗೋಕರ್ಣದ ತನಕ ಹದಿನೈದು ಕಿಲೋಮೀಟರ್ ಪಾದಯಾತ್ರೆ ನಡೆಸಿದರಲ್ಲದೆ ಇದೇ ವೇಳೆ ಗೋಕರ್ಣ ಪಹರೆ ಘಟಕ ಉದ್ಘಾಟಿಸಲಾಯಿತು.
ಮುಂಜಾನೆ ಅಂಕೋಲಾ ಗಾಂಧಿ ಸ್ಮಾರಕ ಭವನದಿಂದ ಹೊರಟ ಪಾದಯಾತ್ರೆ ಗಂಗಾವಳಿ ಮೂಲಕ ಮಧ್ಯಾಹ್ನ ಗೋಕರ್ಣ ಗೋಗರ್ಭ ತಲುಪಿತು. ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾ ಗೌಡ ಹಾಗೂ ಜಲಗೌರಿ ಎಂದೇ ಖ್ಯಾತರಾದ ಗೌರಿ ನಾಯ್ಕ್ ಜಂಟಿಯಾಗಿ ನೂತನ ಪಹರೆ ವೇದಿಕೆ ಘಟಕಕ್ಕೆ ಚಾಲನೆ ನೀಡಿದರು.
ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕಾಗ್ತದೆ. ನಾವು ಸದ್ಯ ಕಾಶಿಗೆ ಹೋಗಿದ್ವಿ, ಯಾವ ಊರು ಕೇಳಿದ್ವಿ, ಅಂಕೋಲ ಅಂತ ಹೇಳಿದ್ವಿ, ಉತ್ತರ ಕನ್ನಡ ಅಂತ ಹೇಳಿದ್ವಿ, ಅರ್ಥನೇ ಆಗುದಿಲ್ಲ ಅವರಿಗೆ. ಆ ದೂರದವರಿಗೆಲ್ಲ ಅರ್ಥ ಆಗ್ತದೆ. ಗೋಕರ್ಣ ಅಂತ ಹೇಳಿದ ಕೂಡಲೇ ಭಾರಿ ಸಂತೋಷ ಆಯ್ತು ಅವರಿಗೆ, ಓ ಗೋಕರ್ಣದವರ ನೀವು ಅಂತ ಹೇಳಿ. ಅಂದ್ರೆ ಗೋಕರ್ಣ ಈ ಪ್ಲೇಸು ನನಗೆ, ನಾನು ಎಲ್ಲೋ ಒಂದ್ ಕಡೆ ಓದಿದ ಪ್ರಕಾರ ಭಗವಾನ್ ಬುದ್ಧನು ಸಹಿತ ಈ ಗೋಗರ್ಭದಲ್ಲಿ ಬಂದು ತಪಸ್ ಮಾಡಿ ಹೋಗಿದ್ದಾನೆ ಅನ್ನುವಂತ ಪ್ರತೀತಿ ಇದೆ. ಎಷ್ಟು ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಆದ್ರೆ ಸುಮ್ಮನೆ ಬೆಂಕಿ ಇಲ್ಲದೆ ಹೊಗೆ ಹಾಯೋದಿಲ್ಲ ಯಾವಾಗಲೂ. ಭಗವಾನ್ ಬುದ್ಧ ಇದ್ದಾನೆ. ಪ್ರಾಕೃತಿಕವಾದಂತ ಈ ಸಂಪತ್ತನ್ನ ರಕ್ಷಿಸಿಕೊಳ್ಳುವುದು ನಮ್ಮ ಜನರ ಮೇಲೆ ಬಹಳಷ್ಟಿದೆ. ಗೋಗರ್ಭ ಮತ್ತು ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಜಟಾಯು ತೀರ್ಥ ಅಂತ ಇದೆ, ಇಲ್ಲಿಂದ ಮುಂದೆ ಹೋದ್ರೆ ಸಮುದ್ರ ತೀರ ಇದೆ, ಮಹಾಬಲೇಶ್ವರ ದೇವಸ್ಥಾನ ಇದೆ. ಈ ಪ್ರಕೃತಿಯ ಮಧ್ಯದಲ್ಲಿರುವಂತ ಈ ಗೋಕರ್ಣ ರಕ್ಷಣೆ ಆಗ್ಬೇಕು ಅಂತ ಹೇಳಿದ್ರೆ ಪ್ರಕೃತಿಯ ಮೇಲೆ ಯಾವ ಹಲ್ಲೆಗಳು ಆಗಬಾರ್ದು. ಆಗಿದ್ವಿ ನಾವು. ಆದ್ರೆ ಒಂದಿನ ಯಾಕೋ ಅದು ಇದು ಮುಂದಿನ ದಿನಗಳಲ್ಲಿ ಬಹಳ ವಿಪರೀತಕ್ಕೆ ಹೋಗುತ್ತದೆ. ಒಂದು ಮನುಷ್ಯ ಒಂದು ದಿನಕ್ಕೆ ನಾಲ್ಕುನೂರು ಗ್ರಾಮ್ ಕಸವನ್ನ ಹೆರ್ತಾನಂತೆ. ಜಲಗೌರಿ ಅಲ್ಲ, ಇವಳು ವಿಶ್ವಮಾತೆ ಇವಳು. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಗೌರಿ ನಾಯಕರವರನ್ನ ನಾವು ಸನ್ಮಾನಿಸುವಂತ ಒಂದು ವಿಚಾರವನ್ನ ಸಹಿತ ಇಟ್ಕೊಂಡಿದ್ದೀವಿ. ಪಹರೆ ಅಂತ ಹೇಳಿದ್ರೆ ಸ್ವಚ್ಛತೆ ಮತ್ತು ಪರಿಸರ. ಹಾಗಾಗಿ ಪರಿಸರಕ್ಕೆ ನೀರು ಸಹಿತ ಬಹಳ ಮುಖ್ಯವಾದಂತದ್ದು. ಹೀಗೆ ನೀರನ್ನು ಒದಗಿಸಿರುವಂತ ಗೌರಿ ನಾಯಕರನ್ನ ಸ್ವಾಗತಿಸ್ತಾ.
ಶಾಸಕ ದಿನಕರ್ ಶೆಟ್ಟಿ ಗೌರಿ ನಾಯ್ಕರನ್ನ ಗೌರವಿಸಿದ್ರು. ಬಳಿಕ ಮಾತನಾಡಿದ ಅವರು, ಪ್ರವಾಸಿ ತಾಣದ ಸ್ವಚ್ಛತೆಗಾಗಿ ಕಾರವಾರದಿಂದ ಇಲ್ಲಿಗೆ ಆಗಮಿಸಿ ಜೊತೆಯಾಗಿರುವುದು ಪ್ರಶಂಸನಾರ್ಹ. ಇಂತಹ ಕಾರ್ಯಕ್ಕೆ ತಮ್ಮ ಸಹಾಯ ಸಹಕಾರ ನಿರಂತರವಾಗಿದೆ ಎಂದ ಅವರು, ಪಹರೆ ಮುಖ್ಯಸ್ಥರಾದ ನ್ಯಾಯವಾದಿ ನಾಗರಾಜ್ ನಾಯ್ಕರನ್ನ ಅಭಿನಂದಿಸಿದ್ರು. ಗೌರಿ ನಾಯ್ಕರಿಗೆ ಪದ್ಮಶ್ರೀ ಪ್ರಶಸ್ತಿ ಒಲಿದು ಬರಲಿ ಎಂದು ಆಶಿಸಿದ್ರು.
ಪತ್ರಿಕೆಯಲ್ಲಿ ಓದಿ ತಿಳ್ಕೊಂಡಿದೆ. ಅದಕ್ಕೆ ನಮ್ಮ ನಾಗರಾಜ್ ನಾಯಕರೇ ಫಸ್ಟ್ ಮುಂದಾಳತ್ವವನ್ನ ವಹಿಸಿದ್ರು ಅನ್ನೋ ಅದನ್ನ ನಾವು ನಾಗರಾಜ್ ನಾಯಕರಿಂದ ತಿಳ್ಕೊಳ್ಬೇಕು, ಕಲ್ತ್ಕೊಳ್ಬೇಕು ಅನ್ನೋ ಏನೂ ಅಪೇಕ್ಷೆ ಇಲ್ಲದೆ ಇವತ್ತು ಸ್ವಚ್ಛತೆ ಬಗ್ಗೆ ಹಿಂದೆ ನಾವು ಊಟಕ್ಕಿಂತ ಪೂರ್ವದಲ್ಲಿ ಪರಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಚರಕ ಹಿಡ್ಕೊಂಡು ಹೇಳ್ತಾ ಇದ್ರಂತೆ ಸ್ವಚ್ಛತೆ ಬಗ್ಗೆ. ಅದರ ನಂತರ ಈಗ ನಮ್ಮ ನಾಯಕರಾದಂತ ನಮ್ಮ ದೇಶದ ಪ್ರಧಾನಮಂತ್ರಿ ಆದಂತ ಮೋದಿ ಅವರು ಅದನ್ನು ಹಿಡ್ಕೊಂಡು ಸ್ವಚ್ಛ ಮಾಡಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾಗೌಡ ಮಾತನಾಡಿ, ಸ್ವಚ್ಛತೆ ನಿರ್ವಹಿಸುವುದು ಸವಾಲಾಗಿರುವ ಇಂದಿನ ದಿನದಲ್ಲಿ ಇಂತಹ ಸಂಘಟನೆ ನಮಗೆ ಸಹಾಯಕಾರಿಯಾಗಿದ್ದು, ನಾವು ಜೊತೆಯಾಗಿದ್ದು ಸುಂದರ ಪರಿಸರ ನಿರ್ಮಾಣಕ್ಕೆ ಕೈಜೋಡಿಸುತ್ತೇವೆ ಎಂದರು. ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದ್ ಕವರಿ, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಣ್ಣುಗೌಡ ಮಾತನಾಡಿ, ಒಟ್ಟಾಗಿ ಯಾವುದೇ ಕಾರ್ಯ ಮಾಡಿದ್ರೂ ಅದು ಸಫಲವಾಗುತ್ತದೆ, ಇದಕ್ಕೆ ಪಹರೆಯೇ ಸಾಕ್ಷಿಯಾಗಿದೆ ಎಂದರು.
ಇರುವಂತಹ ಊರು ಮುಂದಿನ ಶನಿವಾರದಿಂದ ಆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ. ಅದಲ್ಲದೆ ನಾನು ನಮ್ಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಹತ್ರ ಸಣ್ಣಗೌಡರ ಹತ್ರ ಒಂದು ಮನವಿ ಮಾಡ್ತೇನೆ.
ಅದು ಪಹರೆಯಿಂದ ಸಾಧ್ಯ ಅಂತ ಹೇಳ್ತಾ ಇದೆ. ಇದು ಮುಂದೆ ಗೋಕರ್ಣ ಸ್ವಚ್ಛಗೊಳಿಸ್ತಾ ಅಂತ.
ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಮಾತನಾಡಿ, ಶುಚಿತ್ವದಿಂದ ನಾವು ದೇವಾಲಯಕ್ಕೆ ತೆರಳುತ್ತೇವೆ, ಪೂಜೆಗೈಯುತ್ತೇವೆ. ಇದರ ಉದ್ದೇಶ ಸ್ವಚ್ಛತೆ. ಇದರಂತೆ ನಿರಂತರ ಈ ಪದ್ಧತಿ ಅಳವಡಿಸಿಕೊಂಡ್ರೆ ಅನುಕೂಲವಾಗಲು ಸಾಧ್ಯ ಎಂದರು.
ಆ ಕಾರವಾರಕ್ಕೆ ಹೇಗೆ ಅವರು ಸ್ವಚ್ಛತೆಯನ್ನು ಮಾಡಿದಾರೋ ಅದಕ್ಕಿಂತ ಪೂರ್ವದಲ್ಲಿ ನಮ್ಮೂರಿಗಾಗ್ಲಿಲ್ಲ ಅಂತ ನಾನು ಬೇಜಾರು ಮಾಡ್ಕೊಳ್ತಾ ಇದ್ದೇನೆ ಇದನ್ನು. ಈಗಾದ್ರೂ ಈ ಒಂದು ವಾರದಲ್ಲಿ ಆದಿತ್ಯವಾರ ಅಂದ್ರೆ ಸೂರ್ಯನ ವಾರ, ಸೂರ್ಯ ಬಂದ ತಕ್ಷಣ ಬೆಳಕು ಬರ್ತದೆ. ಸೂರ್ಯ ಬಂದ ತಕ್ಷಣ ಎಷ್ಟೋ ನಮ್ಮದು ಒಂದು ರಿಕ್ವೆಸ್ಟ್ ಗ್ರಾಮ ಪಂಚಾಯತ್ಗೆ, ಎಲ್ಲ ವಾರ್ಡ್ನಲ್ಲಿ ಒಬ್ಬೊಬ್ಬರನ್ನು ತಗೊಂಡು ಅಥವಾ ವಾರ್ಡ್ನಿಂದ ಆರಿಸೋದವ್ರನ್ನು ಇಟ್ಟು ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ದೇಶದಲ್ಲೆಲ್ಲ ಆಗ್ಲಿ, ನಮ್ಮ ಊರೆಲ್ಲ ಮೊದಲಾಗ್ಲಿ, ಹಾಗೂ ಇದು ನಡೀತಾ ಇರ್ಲಿ. ಇದು ಒಂದು ವೇದಿಕೆಯನ್ನು ಮಾಡ್ತಾ ಇದ್ದೇವೆ, ಮತ್ತೊಂದು ಘಟಕವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಘಟಕವೂ ಎಲ್ಲ ಊರಿನಲ್ಲಿ ಇದು ಶುರುವಾಗ್ಲಿ, ಸ್ವಚ್ಛತೆ ಆಗಲಿ, ಯಾವುದೋ ಒಂದು ಕಸ ಕಡ್ಡಿಗಳು ಕಾಣದೇ ಇರುವಂತಹ ದಿನಗಳು ನಮ್ಮ ಮುಂದೆ ಬರಲಿ.
ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ ಮಾತನಾಡಿ, ಮೊದಲು ಪಟ್ಟಣ ಪಂಚಾಯತ್ ಆಗಿದ್ದ ಇಲ್ಲಿ ಗ್ರಾಮ ಪಂಚಾಯತ್ ಆಗಿದೆ. ಆದರೆ ಪಂಚಾಯತ್ ವ್ಯಾಪ್ತಿ ಮೀರಿ ಬೆಳೆದಿದ್ದು ಸಮಸ್ಯೆಗಳ ಆಗರವಾಗಿದೆ. ಇದನ್ನ ನಿಯಂತ್ರಿಸಲು ಬಿಗಿ ಕ್ರಮ ಅಗತ್ಯ ಎಂದರು.
ಆದ್ರೆ ಸಮಸ್ಯೆಗಳ ಆಗರ ಸಾವಿರ ಪಟ್ಟು ಹೆಚ್ಚಾಗಿದೆ. ಅವಾಗ ಒಂದು ಲಾಜಿಂಗ್ ಇರ್ಲಿಲ್ಲ ಆಗಿತ್ತು ಅಂತ ಸಂದರ್ಭದಲ್ಲಿ. ಫಸ್ಟ್ ಗೋಕರ್ಣ ಇಂಟರ್ನ್ಯಾಷನಲ್ ಲಾಜಿಂಗ್ ಮತ್ತೆ ಯಾವ್ದು ಇರ್ಲಿಲ್ಲ ಆಗಿತ್ತು. ಆದ್ರೆ ಕಸದ ದಯವಿಟ್ಟು ಎಲ್ಲರೂ ಗಮನಿಸಬೇಕು. ಆ ನಂತರ ಎಂಬತ್ತೇಳರವರೆಗೆ ಪಟ್ಟಣ ಪಂಚಾಯತ್ಗೆ ಪರಿವರ್ತನೆ ಆಯಿತು. ಎಂಬತ್ತೇಳರಿಂದ ತೊಂಬತ್ತೆರಡರ ಅವಧಿಗೆ ಮಂಡಲ ಪಂಚಾಯತ್ ವ್ಯವಸ್ಥೆಗೆ ಜಾರಿ. ತೊಂಬತ್ಮೂರು ತೊಂಬತ್ನಾಲ್ಕರ ಸಾಲಿನಲ್ಲಿ ಇದು ಗ್ರಾಮ ಪಂಚಾಯತ್ ಬಂತು. ನಾವು ಇಳಿಕೆ ಕ್ರಮದಲ್ಲಿ ಬಂದೇವೆ. ಗೋಕರ್ಣ ಪಂಚಾಯತ್ಗೆ ಒಂದು ಕಟ್ಟಡ ಸಹ ಇರಲಿಲ್ಲ. ಅಂತ ಅವಧಿಯಲ್ಲಿ ಒಂದು ವಾರ್ಷಿಕ ಟರ್ನ್ ಓವರ್ ಒಂದು ಲಕ್ಷನೂ ಮೀರುವುದಿಲ್ಲ ನಮ್ಮ ಗ್ರಾಮ ಪಂಚಾಯತ್ ಟೋಟಲ್ ಟರ್ನ್ ಓವರ್.
ಗೌರಿ ನಾಯ್ಕ್ ಮಾತನಾಡಿ, ನೀರಿಗಾಗಿ ಬಾವಿ ತೆಗೆದ ಯಶೋಗಾಥೆಯನ್ನ ವಿವರಿಸಿದ್ರು.
ನಾನು ಒಂದು ಅಂಗನವಾಡಿ ಶಾಲೆಯಲ್ಲಿ ನೀರಿಲ್ಲ, ಅಕ್ಕೋರು ಬೇರೆ ಕಡೆ ಹೋಗಿ ನೀರು ತಗೊ ಬರ್ತಿದ್ರು. ಅದಕ್ಕೊಂದು ಏನಾದ್ರೂ ಒಂದು ಮಾಡ್ಕೊಡ್ಬೇಕು ಅವ್ರಿಗೆ ನೀರಿನ ವ್ಯವಸ್ಥೆ ಅಂತ ಹೇಳಿ ಒಂದು ಬಾವಿ ತೆಗ್ದೆ ಈಗ ಜನವರಿ ಮೂವತ್ತನೇ ತಾರೀಕಿಗೆ. ಈಗ ತುಂಬಾ ನೀರ್ ಬಂತು, ಐದಾರು ಅಡಿ ನೀರ್ ನಿಂತಿದೆ, ತುಂಬಾ ಖುಷಿ ಆಗ್ತದೆ. ಒಂದ್ ತಿಂಗಳಗಟ್ಲೆ ಬೇಕಾಯ್ತು ಅದ್ರ ತೆಗಿಲಿಕ್ಕೆ. ಆದ್ರೆ ಈ ಅಧಿಕಾರಿಗಳಿಂದ ಬಹಳ ಅಡೆತಡೆ ಬಂತು. ಅದು ಎಲ್ಲದೂ ಇದು ಮಾಡ್ಕೊಂಡು ಸರ್ಸ್ಕೊಂಡು ನಾನು ನಮಗೆ ಮಾಧ್ಯಮದವ್ರು ಬಂದು ಎಲ್ಲದೂ ಸರಿ ಮಾಡ್ಕೊಟ್ರು. ಅದನ್ನೆಲ್ಲ ಧೈರ್ಯದಿಂದ ಮಾಡಿದೆ. ಈಗ ಆರಡಿ ನೀರ್ ನಿಂತಿದೆ.
ನಡುಮಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಈಶ್ವರ್ ಗೌಡ, ಸದಸ್ಯ ರಾಜೇಶ್ ನಾಯಕ್ ಮಾತನಾಡಿದರು. ವೇದಿಕೆಯಲ್ಲಿ ಪಹರೆ ವೇದಿಕೆ ಗೌರವಾಧ್ಯಕ್ಷೆ ಖೈರುನಿಸಾ, ಅಂಕೋಲ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಹಾಲಕ್ಕಿ ಒಕ್ಕಲಿಗ ಸಮಾಜದ ಪ್ರಮುಖ ಪ್ರಕಾಶ್ ಗೌಡ ಉಪಸ್ಥಿತರಿದ್ದರು. ಪತ್ರಕರ್ತ ವಸಂತ್ ಕುಮಾರ್ ಕತಗಾಲ್ ಗೌರಿ ನಾಯ್ಕ್ ಅವರನ್ನ ಪರಿಚಯಿಸಿದ್ರು. ಪಹರೆ ವೇದಿಕೆ ಕಾರ್ಯದರ್ಶಿ ಟಿಬಿ ಹರಿಕಾಂತ್ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಇಲ್ಲಿನ ಘಟಕದ ಪ್ರಮುಖ ನಾಗೇಶ್ ಗೌಡರಿಗೆ ಸ್ವಚ್ಛತೆ ಪರಿಕರ ನೀಡುವ ಮೂಲಕ ಉದ್ಘಾಟಿಸಿದ್ದು ವಿಶೇಷವಾಗಿತ್ತು. ಇದೇ ವೇಳೆ ಪಹರೆ ನೂತನ ಗೌರವಾಧ್ಯಕ್ಷರಾಗಿ ಆಯ್ಕೆಯಾದ ಜಿಡಿ ಮನೋಜರಿಗೆ ರಾಷ್ಟ್ರಧ್ವಜ ನೀಡುವ ಮೂಲಕ ಅಧಿಕಾರ ಹಸ್ತಾಂತರಿಸಲಾಯಿತು. ಸ್ಥಳೀಯ ಘಟಕದ ಎಲ್ಲಾ ಸದಸ್ಯರು ಸಹಕಾರ ನೀಡಿದ್ರು. Karavali Munjavu digital news, Vinayak Shastri, Gokarna.
ಮಂಗನ ಕಾಯಿಲೆ ತೀವ್ರ ಸ್ವರೂಪದಲ್ಲಿ ಹಬ್ಬುತ್ತಿದ್ದು ಜೊಯ್ಡಾದಲ್ಲಿ ಆತಂಕ ಶುರುವಾಗಿದೆ. ತುರ್ತಾಗಿ ಜೊಯ್ಡಾದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಕಾಳಿ ಬ್ರಿಗೇಡ್ ವತಿಯಿಂದ ಮನವಿಯನ್ನ ಸಲ್ಲಿಸಲಾಯಿತು.
ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ ಮುಖ್ಯ ಸಂಚಾಲಕ ಸುನಿಲ್ ದೇಸಾಯಿ ಮಾತನಾಡಿ, ತಾಪಮಾನ ಏರಿಕೆಯಾಗಿದ್ದು ಜೋಯಿಡಾ, ಹುಡಸ, ಆವುರ್ಲಿ, ಗಾಂಗೋಡ, ಗುಂದ, ಉಳವಿ, ಅಣಶಿ, ಕುಂಬಾರವಾಡ ಮುಂತಾದೆಡೆಗಳಲ್ಲಿ ಜನರು ತೀವ್ರ ಜ್ವರದಿಂದ ಬಳಲುತ್ತಿದ್ದಾರೆ. ಈ ಭಾಗಗಳಲ್ಲಿ ಹಿಂದೆಯೂ ಮಂಗನ ಕಾಯಿಲೆಗೆ ಸಾಕಷ್ಟು ಜನರು ಬಲಿಯಾಗಿದ್ದಾರೆ. ಮತ್ತೆ ಅನಾಹುತಗಳು ಸಂಭವಿಸುವ ಮುಂಚೆ ಆರೋಗ್ಯ ಇಲಾಖೆ ತುರ್ತು ಚಿಕಿತ್ಸಾ ಘಟಕ ಮತ್ತು ಔಷಧಿಗಳನ್ನು ಶೀಘ್ರ ವ್ಯವಸ್ಥೆ ಮಾಡಬೇಕು ಎಂದರು. ಮಂಗನ ಕಾಯಿಲೆ ದೃಷ್ಟಿಯಿಂದ ಹಿಂದಿನಿಂದಲೂ ಜೋಯಿಡಾ ಬಹಳ ಸೂಕ್ಷ್ಮ ಪ್ರದೇಶವಾಗಿದ್ದು, ಸಾರಿಗೆ ವ್ಯವಸ್ಥೆ ಇಲ್ಲದ ಗುಡ್ಡಗಾಡುಗಳಿಂದ ಕೂಡಿದ ಇಲ್ಲಿ ಆರಂಭಿಕ ಹಂತದಲ್ಲಿ ರೋಗದ ಮಾಹಿತಿ ಬೆಳಕಿಗೆ ಬರುವುದಿಲ್ಲ. ಸಮಸ್ಯೆ ಗಂಭೀರ ಸ್ವರೂಪ ಪಡೆದುಕೊಂಡ ನಂತರ ಅದನ್ನು ನಿಯಂತ್ರಿಸುವುದು ಕಷ್ಟ. ಅದಕ್ಕಾಗಿ ಇಲ್ಲಿ ಮುಂಜಾಗ್ರತಾ ಕ್ರಮ ಶೀಘ್ರವಾಗಿ ಕೈಗೊಳ್ಳಬೇಕು ಎಂದು ದೇಸಾಯಿ ಹೇಳಿದರು. ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ ಮುಖ್ಯ ಸಮಿತಿ ಅಧ್ಯಕ್ಷ ಉಮೇಶ್ ವೇಳಿಪ, ಮಾಜಿ ಅಧ್ಯಕ್ಷ ಸತೀಶ್ ನಾಯ್ಕ್, ನಾರಾಯಣ್ ಹೆಬ್ಬಾರ್, ಪ್ರಭಾಕರ್ ನಾಯ್ಕ್, ದಿನೇಶ್ ದೇಸಾಯಿ, ಕಾರ್ಯದರ್ಶಿ ಸಮೀರ್ ಮುಜಾವರ್, ಕಿರಣ್ ನಾಯ್ಕ್, ಈಶ್ವರಿ ದೇಸಾಯಿ, ವೀಣಾ ಹೆಬ್ಬಾರ್, ಇಮ್ರಾನ್ ಮುಜಾವರ್, ಬಸವಣ್ಣ ಹಿರೇಮಠ, ಅಶೋಕ್ ನಾಯ್ಕ್, ಮೇಜರ್ ಮಿರಾಶಿ, ಚಂದ್ರಶೇಖರ್ ದೇಸಾಯಿ, ಬಾಳವ ಸೀತನ್ನವರ್ ಮೊದಲಾದವರು ಉಪಸ್ಥಿತರಿದ್ದರು. ತಾಲೂಕಾ ವೈದ್ಯಾಧಿಕಾರಿ ಜೋಯಿಡಾ ಇವರಿಗೂ ಮಂಗನ ಕಾಯಿಲೆ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮಗಳನ್ನು ಶೀಘ್ರ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಕಾಳಿ ಬ್ರಿಗೇಡ್ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.